ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಿಮಗೆ ಯಾವ ರೆಸಿಪಿಯೊಂದಿಗೆ ಬಂದಿದ್ದೀನಪ್ಪ ಅಂತಂದ್ರೆ ಗುಲಾಬ್ ಜಾಮೂನ್ ಮಾಡೋದು ಹೆಂಗಂತಂದು ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಸೊ ನಾನಿಲ್ಲಿ ಗುಲಾಬ್ ಜಾಮೂನ್ಗೆ MTR gulab jamun ಪ್ಯಾಕೆಟನ್ನು ತೊಗೊಂಡಿದ್ದೀನಿ ರೀ. ನೀವು ಬೇಕಂದರೆ ಬೇರೆ ಯಾವುದಾದ್ರೂ ತೊಗೋಬೋದು, ಬಟ್ ನಾನು ಆಲ್ಮೋಸ್ಟ್ ಮನೇಲಿ ಯೂಸ್ ಮಾಡೋದು MTR ಕಂಪ್ನಿನೇ ಯೂಸ್ ಮಾಡೋದ್ರಿಂದ ಸೊ MTR packet gulab ಜಾಮೂನ್ನ ತೊಗೊಂಡಿದ್ದೀನಿ. ಅದನ್ನು ಕಟ್ ಮಾಡಿಬಿಟ್ಟು ಎಲ್ಲ ಪೌಡ್ರ್ ಅದರಲ್ಲಿರುವಂಥ ಹಿಟ್ಟನ್ನು ಒಂದು ಬೌಂಡ್ಲಿಗೆ ಹಾಕ್ಕೊಂಡ್ಬಿಟ್ಟು ಈ ರೀತಿ ಮಿಕ್ಸ್ ಮಾಡ್ಕೊಳಕತ್ತೇನೆ ರೀ. ಅದಕ್ಕೆ ನೀವು ನೀರು ಹಾಕ್ಕೊಂಡು ಕಲಸ್ಕೋಬ್ಯಾಡ್ರಿ, ಯಾಕಂದ್ರೆ ನೀರು ಹಾಕ್ಕೊಂಡು ಕಲಸ್ಕೊಂಡ್ರೆ ಒಡಿತಾವ ಮತ್ತು ಚಲೋ ತಂಗೆ ಗುಲಾಬ್ ಜಾಮೂನ್ ಬರಂಗಿಲ್ಲ. ಹಾಗಾಗಿ ನಾನಿಲ್ಲಿ ಹಾಲು ತೊಗೊಂಡು ಕಲಸ್ಕೊಳಕತ್ತೇನೆ ರೀ. ಸೊ ಎಷ್ಟು ಬೇಕಷ್ಟು ಹಾಲು ಹಾಕ್ಕೊಂಡು ಕಲಸ್ಕೊರಿ. ತೀರಾ ಒಮ್ಮಕ್ಲೆ ಎಲ್ಲ ಹಾಲು ಹಾಕಿ ಕಲಸ್ಕೊಳಕ್ಕೆ ಹೋದ್ರೆ ಮತ್ತೆ ಅಳಕಾಕೈತಿ. ಅದಕ್ಕೆ ನೋಡ್ಕೊಂಡು ನೋಡ್ಕೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಸ್ಕೊಳ್ರಿ ಈ ರೀತಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿರಿ. ಸೊ ಈ ರೀತಿ ನಾದ್ಬಿಟ್ಟು ಈ ಹದಕ್ಕೆ ಬರ್ಬೇಕು ನೋಡಿರಿ ಹಿಟ್ಟು. ತೀರ ಒತ್ತೆಗೆ ನಾದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಮಿದುವಾಗಿ ನಾದ್ರಿ. ಈ ರೀತಿ ಹಿಟ್ಟು ಬರ್ಬೇಕ್ರಿ. ಬಂದಮೇಲೆ ಅದನ್ನು ಒಂದು 5 ನಿಮಿಷ ನೆನೆಯಾಕೆ ಬಿಡ್ಬೇಕ್ರಿ. ನೆನೆದ ಮೇಲೆ 5 ನಿಮಿಷ ಆದ ತಕ್ಷಣ ಈ ರೀತಿ ಉಳ್ಳಿ ತಕ್ಕೋಬೇಕ್ರಿ. ಉಳ್ಳಿ ಅಂತಂದ್ರೆ ನೀವು ಪೂರೇ ಲಟ್ಸೋ ಮುಂದೆ ಉಳ್ಳಿ ತಕೊಂತಿರಲ್ಲ, ಆ ಹದಕ್ಕಾದ್ರೂ ತಕ್ಕೋಬೋದು. ತೀರ ದೊಡ್ಡ ದೊಡ್ಡ ತಕ್ಕೋಬೇಡ್ರಿ, ಯಾಕಂತಂದ್ರೆ ನೀವು ಕರಿದ ಮೇಲೆ ಅವು ಮತ್ತೆ ದೊಡ್ಡ ಆಕ್ಕವ್ರಿ. ಹಾಗಾಗಿ ಸಣ್ಣ ಸಣ್ಣನ ತಕ್ಕೊಳ್ರಿ. ಸೊ ಉಂಡೆ ಮಾಡಬೇಕಾದ್ರೆ ಕೈಗೆ ಎಣ್ಣೆ ಅಥವಾ ತುಪ್ಪ ಹಚ್ಕೊಂಡ್ಬಿಟ್ಟು ಉಂಡೆ ಮಾಡ್ಕೊರಿ. ಆದಷ್ಟು ಗಟ್ಟಿ ಅಥವಾ ತುಂಬ ಏನು ಭಾರ ಹಾಕಿಬಿಟ್ಟು ಉಂಡೆ ಮಾಡ್ಕೋಬೇಡ್ರಿ. ಸ್ವಲ್ಪ ಹೌದನಲ್ಲ ಅನ್ನೋ ರೀತಿಗೆ ರೌಂಡಾಗೆ ಮಾಡ್ಕೊಂಡು ಈ ರೀತಿ ಉಂಡೆ ಮಾಡ್ಕೊಳ್ರಿ ಎಲ್ಲ ಉಳ್ಳಿನ. ಸೊ ಅದಕ್ಕಿಂತ ಮುಂಚೆ ನಿಮ್ಗೆ ಯಾರಿಗಾದರೂ ಏನಾದರೂ ರೆಸಿಪಿ ಬೇಕಾದರೆ ಅಥವಾ ಉತ್ತರ ಕರ್ನಾಟಕದ ಏನಾದರೂ ಸ್ಪೆಷಲ್ ರೆಸಿಪಿ ಈ ಥರ ಹೇಳ್ಕೊಡಿ ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಖಂಡಿತ ನನ್ನ ಕೈಲಾದಷ್ಟು ನಾನು ಖಂಡಿತ ನಿಮ್ಗೆ ಹೇಳ್ಕೊಡ್ತೀನಿ ರೀ. ಸೊ ಈ ರೀತಿ ಎಲ್ಲ ಉಂಡಿನ ಮಾಡ್ಕೊಂಡ್ಮೇಲೆ ನಾವೊಂದು ಕಡಾಯಿನ ಇಟ್ಕೊಂಡಿದ್ದೆ ಕಾಯೋದಕ್ಕೆ. ಸೊ ಅದು ಮಸ್ತಾಗಿ ಕಾದೈತ್ರಿ. ಕಾದ್ಮೇಲೆ ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡು ಕಾಯೋದಕ್ಕೆ ಬಿಟ್ಟೇನಿ ರೀ. ಕಾದಿದ ಮೇಲೆ ಈ ರೀತಿ ಗುಲಾಬ್ ಜಾಮೂನ್ನ ರೌಂಡಾಗೆ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನು ಹಾಕ್ಕೊಂಡ್ಬಿಟ್ಟು ಎಣ್ಣೆ ಒಳಗೆ ಸ್ವಲ್ಪ ಕೆಂಪಗಾಗೋ ಥರ ಕರ್ಕೋಬೇಕ್ರಿ. ನೋಡಿರಿ, ತುಪ್ಪ ಹಚ್ಕೊಂಡು ನಾನು ರೌಂಡಾಗೆ ಉಂಡೆ ಮಾಡ್ಕೊಂಡಿದ್ದೆ ಅವನ್ನ. ಹಾಗಾಗಿ ಭಾಳ ನನಗೆ ಒಡೆದಿಲ್ಲ ರೀ ಅವು. ಸ್ವಲ್ಪ ನೀವು ನೋಡಿಕೊಂಡು ಭಾರ ಹಾಕ್ಲಾರ್ದಂಗೆ ರೌಂಡಾಗಿ ಮಾಡ್ಕೊಳ್ರಿ. ಇವನ್ನ ಈ ರೀತಿ ಎಲ್ಲ ಕರಿದ ಮೇಲೆ ಮೊದ್ಲು ನಾನು ಸಕ್ರೆ ಪಾಕನ ರೆಡಿ ಮಾಡಿ ಇಟ್ಕೊಂಡಿದ್ದೆ ರೀ. ಅದ್ರೊಳಗೆ ಸಕ್ರೆ ಪಾಕದೊಳಗೆ ಇವನ್ನ ಹಾಕಿ ಹಿಂಗೆ ಥರ ಕಲಸಿ ಒಂದು 5ರಿಂದ 10 ನಿಮಿಷ, ಇಲ್ಲಾಂದ್ರೆ ಭಾಳ ಸಕ್ಕರೆ ಉಣ್ಬೇಕಂದ್ರೆ ಒಂದು 10 ನಿಮಿಷ ಬಿಡಿರಿ. 10 ನಿಮಿಷ ಬಿಟ್ಟಾದಮೇಲೆ ಈ ರೀತಿ ಕಲರ್ ಬರ್ತಾವೆ ರೀ. ಸೊ ಈ ರೀತಿ ಕಲರ್ ಬಂದಮೇಲೆ ಅದು ನಿಮ್ಗೆ ತಿನ್ನೋದಕ್ಕೆ ಗುಲಾಬ್ ಜಾಮೂನ್ ರೆಡಿ ನೋಡಿರಿ. ಸೊ ಭಾಳ ಅಂದ್ರೆ ಭಾಳ ಸಿಂಪಲ್ ಆಗೈತಿ. ದಯವಿಟ್ಟು ಮನ್ಯಾಗ ಟ್ರೈ ಮಾಡಿರಿ. ಚಿಕ್ಕ ಮಕ್ಕಳು ಇವಾಗ ರಜೆ ಅಲ್ರಿ, ಮನ್ಯಾಗ ಇರ್ತಾರೆ, ಏನಾದರೂ ಬೇಡ್ತಿರ್ತಾರೆ, ಅವಾಗ ಒಂದು ಸಲ ಟ್ರೈ ಮಾಡಿ ಅವ್ರ ಕೈಯಾಗ ಕೊಡಿರಿ. ನೋಡಿರಿ, ನನ್ನ ಮಕ್ಳು ತುಂಬ ಖುಷಿಯಿಂದ ಇಷ್ಟಪಟ್ಟು ತಿನ್ನಾಕತ್ತಾರ. ಸೊ ನೀವು ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ.